ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಸರ್.
TATA Tipper ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಹೌದು.
ಮಾಡಲ್ ಎಷ್ಟು ಸರ್ ಗಾಡಿ ಇದು?
17.
17 ಮಾಡಲ?
6 ಮಂತ್.
ಓನರ್ ಎಷ್ಟಾಗಿದ್ದಾರೆ ಗಾಡಿ?
ಓನರ್ ಸೆಕೆಂಡ್ ಓನರ್ ಅದು. RC ಕಾರ್ಡಲ್ಲಿ ಥರ್ಡ್ ಓನರ್ ಅಂತ ಬಂದೈತೆ.
ಹ್ಞೂ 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 ಏನಕ್ಕೆ ಅದು ಒಂದು ಓನರ್ ಚೇಂಜ್ ಜಾಸ್ತಿ ಆಗಿರೋದು ಗಾಡಿ?
ಹ್ಮ್. ಹಾ.
ಒಂದು ಓನರ್ ಎಕ್ಸ್ಟ್ರಾ ಆಗಿದೆಯಾ?
ಅದು ಎಕ್ಸ್ಟ್ರಾ ಆಗೈತಣ್ಣ ಅದು. ಫಸ್ಟ್ ಓನರ್ ತಗೊಂಡು ನಾವು ಸೆಕೆಂಡ್ ಓನರ್.
ಹಾಂ ಹಾಂ
ಏನಾಗತ್ತಂತ ಗೊತ್ತಾಗಿಲ್ಲ.
ಏನೋ ಫೈನಾನ್ಸ್ ಏನೋ ಮಾಡ್ಕೊಂಡಿರ್ತಾರೆ.
ಏನೋ ಆಗಿರ್ಬೋದೇನೋ, ನೋಡ್ಬೇಕು.
ಹ್ಞೂ, ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿ?
ಎಲ್ಲ ರನ್ನಿಂಗ್ ಇದೆ. ಇನ್ನೇನು ಟ್ಯಾಕ್ಸ್ ಮೊನ್ನೆ 29 ಕಟ್ಬೇಕಿತ್ತು, ಕಟ್ಟಿಲ್ಲ. ಟ್ಯಾಕ್ಸ್ ಕಟ್ಬೇಕು ಈಗ.
ಟ್ಯಾಕ್ಸ್ ಎಷ್ಟು ಬರ್ತದೆ ನನ್ನ ಗಾಡಿ?
ಟ್ಯಾಕ್ಸ್ 5900, 6000.
6,000 ಬರ್ತದೆ.
ಹೌದು.
ಏನು ಇಯರ್ ಟ್ಯಾಕ್ಸ್ ಏನಿದು ಗಾಡಿದು?
ಹಾ?
ಟ್ಯಾಕ್ಸ್ ಇಯರ್ದ ಏನು?
ಇಲ್ಲ ಇಲ್ಲ ಇಲ್ಲ, ಕ್ವಾರ್ಟರ್ ಟ್ಯಾಕ್ಸ್ ಇದೆ.
ಕ್ವಾರ್ಟರ್ ಟ್ಯಾಕ್ಸ್ 3 ತಿಂಗಳಾ?
3 ತಿಂಗಳಿಗೆ, 3 ತಿಂಗಳಿಗೆ.
3 ತಿಂಗಳು ಒಂದ್ಸಲ.
ಹೌದು.
Tyre condition?
Tyre condition ಅಣ್ಣ, ಆಲ್ರೆಡಿ ಫ್ರಂಟ್ ಜೀರೋ. ನಾಲ್ಕು ಟೈರ್ ಮಾತ್ರ ಒರಿಜಿನಲ್ ಟೈರು, ಒಂದು 25% ಐತೆ. ಇನ್ನು ನಾಲ್ಕು ಬ್ಯಾಕ್ ನಾವು ರಿಮೋಲ್ಡ್ ಇದಾವೆ. ಒಂದು 60% ಇದೆ.
ಓಕೆ ಓಕೆ ಇದು ಇನ್ನು ಮೈಲೇಜ್ ಎಷ್ಟು ಬರ್ತದೆ ನನ್ನ ಗಾಡಿ?
ಮೈಲೇಜ್ ಒಂದ್ 3 ಕಿಲೋಮೀಟರ್ ಬರುತ್ತೆ.
3 ಕೊಡ್ತದೆ.
ಟಾಪ್ ಅಂಡ್ ಟಾಪ್ ರೋಡ್ ಆದ್ರೆ 3.5 ಬರುತ್ತೆ. ಟಿಪ್ಪರಲ್ಲಿ ಬರೋದು 3 ಕಿಲೋಮೀಟರ್, ಅದ್ರ ಮೇಲೆ ಜಾಸ್ತಿ ಬರಲ್ಲ. ಟಾಪ್ ಅಂಡ್ ಟಾಪ್ ರೋಡ್ ಆದ್ರೆ 3.5 ಬರ್ತತೆ.
ಎಷ್ಟು ಟನ್ ಪಾಸಿಂಗ್ ಅನ್ನೋ ಗಾಡಿ ಇದು?
ಇದು 20 ಟನ್ ಪಾಸಿಂಗ್.
20 ಟನ್ ಪಾಸಿಂಗ್ ಇದೆಯಾ? ಲೊಕೇಶನ್ ಸರ್ ಗಾಡಿ ಇರೋದು?
ಲೊಕೇಶನ್ ಇರೋದು ಇಲ್ಲಿ ಚಿತ್ರದುರ್ಗ.
ಚಿತ್ರದುರ್ಗ.
ಹೌದು.
ಅಲ್ಲೇ ಲೋಕಲ್ ಏನಾ?
ಹಾ, ಲೋಕಲ್.
ಎಷ್ಟು ಹೇಳ್ತೀರ ಗಾಡಿಗೆ ರೇಟ್ ಇದು?
ಇದು ನಾವು 17.20 ಹೇಳಿದೀವಿ. 17 ಮಾಡ್ಲು.
17 ಮಾಡಲು. ಎಷ್ಟು ಹೇಳ್ತೀರಾ ರೇಟು ಅದನ್ನ ಗಾಡಿಗೆ?
17.20.
17.20 ಹೇಳ್ತೀರಾ, 17,20,000ಣ್ಣ?
ಹೌದೌದು.
ಇದು ಫೈನಲ್ ನೆಗೋಷಿಯೇಟ್ ಮಾಡ್ತೀರಣ್ಣ?
ನೆಗೋಷಿಯಬಲ್ ಮಾಡ್ತೀವಿ, ಏನಾದ್ರು ಬಂದ್ರೆ ಸ್ವಲ್ಪ.
ನೆಗೋಷಿಯೇಟ್ ಮಾಡ್ತೀರಾ?
ಮಾಡ್ತೀವಿ, ಮಾಡ್ತೀವಿ.
20 ಟನ್ ಪಾಸಿಂಗ್ ಅಲ್ಲ ಇದು?
ಹಾ, 21%.
ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ನಾ ಗಾಡಿ.
ಸರಿ, ಆಯ್ತು.
ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
Okay okay.